ಇವತ್ತು ಪರಮ ಪವಿತ್ರವಾದಂತಹ ದಿನ, ತ್ರಿವೇಣಿ ಸಂಗಮ ಅಂತ. ಈ ಪರ್ವಕಾಲದಲ್ಲಿ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಬೇಕಂತೆ. ಹೇಗಾದರೂ ಆ ಪರ್ವಕಾಲದಲ್ಲಿ ತ್ರಿವೇಣಿ ಸಂಗಮದ ಸ್ನಾನ ಬಹಳ ಶ್ರೇಷ್ಠವಾಗಿರತಕ್ಕಂಥ. ಇದರಲ್ಲಿ ಮುಖ್ಯವಾಗಿ ಮಕರ ಸಂಕ್ರಮಣ ಅಂತ. ಮಕರ ಸಂಕ್ರಮಣ ಅಂತ ಯಾಕೆ ಕರೀತಾರೆ ಅಂದರೆ, ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಸೂರ್ಯನ ಸಂಚಾರವಾದರೆ ಆವಾಗ ಅದನ್ನು ಮಕರ ಸಂಕ್ರಮಣ ಎಂಬುದಾಗಿ ಕರೀತಾರೆ. ಹಾಗಾಗಿ ಮಕರ ಸಂಕ್ರಮಣ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಪ್ರವೇಶ ಮಾಡುವಂತಹ ಕಾಲ. ಸೂರ್ಯ ಈ ರಾಶಿಯಿಂದ ಮತ್ತೊಂದು ರಾಶಿಗೆ ಹೋಗುವ ಒಂದು ಸಂದರ್ಭವನ್ನ ಏನಂತ ಕರೀತಾರೆ? ಸಂಕ್ರಮಣ ಎಂಬುದಾಗಿ ಕರೀತಾರೆ. ಹಾಗಾಗಿ ಇದನ್ನ ಸಂಕ್ರಮಣ ಎಂಬುದಾಗಿ ಕರೀತಾರೆ. ಈ ಸಂಕ್ರಮಣ ಪ್ರತಿ ತಿಂಗಳು ಕೂಡ ಬರ್ತದೆ. ಆದರೆ ಪ್ರತಿ ತಿಂಗಳು ಬರುವ ಸಂಕ್ರಮಣಕ್ಕಿಂತಲೂ ಈ ಸಂಕ್ರಮಣಕ್ಕೆ ಯಾಕೆ ಅಂತಂದ್ರೆ, ಉತ್ತರಾಯಣ ಪರ್ವಕಾಲ ಎಂಬುದಾಗಿ ಕರೆಯುವಂತಹದ್ದು. ಉತ್ತರಾಯಣ ಪರ್ವಕಾಲ ಅಂತಂದ್ರೆ ಉತ್ತರೋತ್ತರ ಅಭಿವೃದ್ಧಿಗೆ ಸರ್ವಶ್ರೇಷ್ಠದಾಯಕವಾಗಿರತಕ್ಕಂತಹ ಒಂದು ಕಾಲ, ಪರ್ವಕಾಲ. ಅದು ಮಕರ ಸಂಕ್ರಮಣದಲ್ಲೇ ಯಾಕೆ ಅಂತ ನೀವು ಕೇಳಿದರೆ ಇದಕ್ಕೊಂದು ಕಾರಣವನ್ನು ಹೇಳ್ತಾರೆ. ಏನು ಅಂದರೆ, ಈ ಮಕರ ಸಂಕ್ರಮಣ ಉತ್ತರಾಯಣ ಪರ್ವಕಾಲದಲ್ಲೇನೆ ಶ್ರೀಮದ್ ಆಚಾರ್ಯರು ಉಡುಪಿಯಲ್ಲಿ ಶ್ರೀಕೃಷ್ಣನನ್ನ ಪ್ರತಿಷ್ಠೆ ಮಾಡಿರತಕ್ಕಂತಹ ಪರ್ವಕಾಲ. ಹಾಗಾಗಿ ಇಂತಹ ಒಂದು ಪರ್ವಕಾಲದಲ್ಲಿ ನಾವು ಒಂದು ವಿಚಾರವನ್ನು ನಾವು ಮಾಡಬೇಕಾಗಿದೆ. ಏನು ಅಂದರೆ, ಉತ್ತರಾಯಣ ಪರ್ವಕಾಲಕ್ಕೆ ಯಾಕೆ ಇಷ್ಟೊಂದು ಮಹತ್ವ ಅಂತ. ನಾವು ಉತ್ತರೋತ್ತರ ಅಭಿವೃದ್ಧಿಯನ್ನು ಹೊಂದಬೇಕಾದರೆ ಉತ್ತರಾಯಣ ಪರ್ವಕಾಲ ಹೇಳಿ ಮಾಡಿಸಿದ ದಿನ, ಅದು ಸರಿ. ಆದರೆ ಅದರಲ್ಲಿ ಯಾಕೆ ಅಂತ ಕೇಳಿದಾಗ, ಉತ್ತರೋತ್ತರಕ್ಕೆ ಉತ್ತರ ದಿಕ್ಕು ಅಂತ. ಸಾಮಾನ್ಯವಾಗಿ ಈ ಇವರೆಲ್ಲರೂ ಕೂಡ, ಪಾಂಡವರೆಲ್ಲರೂ ಕೂಡ ಉತ್ತರ ದಿಕ್ಕಿನ ಕಡೆಗೆ ಹೊರಟರು ಅಂತ. ಕೊನೆಗೆ ಹೋಗುವಾಗ ನಿರ್ಯಾಣ ಸಮಯದಲ್ಲಿ ಉತ್ತರ ದಿಕ್ಕಿಗೆ ಮುಖ ಮಾಡಿಕೊಂಡು ಹೋಗಬೇಕು ಅಂತುಂಟು. ನಮಗೆ ಉತ್ತರೋತ್ತರ ಶ್ರೇಯಸ್ಸಾಗಬೇಕಾದರೆ ಉತ್ತರ ದಿಕ್ಕಿಗೆ ಮುಖ ಮಾಡಿಕೊಂಡು ಹೋಗಬೇಕು ಅಂತ ಇದ್ದದ್ದರಿಂದ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಉತ್ತರ ದಿಕ್ಕಿ ಇದರ ಈ ಮಕರ ಮತ್ತು ಕುಂಭ ಇವೆರಡು ರಾಶಿಗಳಿಗೆ ಶನಿ ಅಧಿಪತಿ. ಮಕರ ಮತ್ತು ಕುಂಭಕ್ಕೆ ಶನಿ ಅಧಿಪತಿ. ಇದು ಉತ್ತರ ದಿಕ್ಕಿನ ಸಂಕೇತ. ಹಾಗಾಗಿ ಇದು ಉತ್ತರ ದಿಕ್ಕಿನ ಸಂಕೇತವಾದದ್ದರಿಂದ ಉತ್ತರ ದಿಕ್ಕಿನ ಸಂಕೇತವಾಗಿರತಕ್ಕಂತಹ ಮಕರ ಕುಂಭಗಳು ಇದರ ಮಹತ್ವ ಎಷ್ಟಿದೆ ಅಂತ ಕೇಳಿದರೆ, ಈ ಮಕರ ಕುಂಭಗಳಿಗೆ ಅಧಿಪತಿಯಾದ ಶನಿ ಇದ್ದಾನಲ್ಲ, ಅವನ ತಂದೆ ಅಂದರೆ ಸೂರ್ಯ, ಇವನ ರಾಶಿಯಲ್ಲಿ ಶನಿ ಇದ್ದರೆ ಆಗ ಮಂಗಳ ದೋಷವೇ ಇಲ್ಲ ಅಂತ ಜ್ಯೋತಿಷಾಸ್ತ್ರದಲ್ಲಿ ಹೇಳ್ತಾರೆ. ಮಂಗಳ ದೋಷ ಅನ್ನತಕ್ಕಂಥದ್ದು, ಕುಜ ದೋಷ ಅನ್ನತಕ್ಕಂಥದ್ದು ಮದುವೆಯಲ್ಲಿ ಬಹಳ ಮುಖ್ಯವಾಗಿ ನೋಡಬೇಕಾದಂಥದ್ದು. ಅದನ್ನು ಇಲ್ಲದ ಹಾಗೆ ಎಂತಹ ಈಗ ಮಂಗಳ ದೋಷ ಇರಬೇಕಾದ್ರೆ ಈ ಗ್ರಹಗಳು ಇಂತಿಂಥ ಸ್ಥಾನದಲ್ಲಿದ್ದರೆ ಮಂಗಳ ದೋಷ ಉಂಟು ಅಂತ, ಅದು ಏನೇ ಇದ್ರೂ ಅದನ್ನು ಹೊಡೆದು ಹಾಕುವ ತಾಕತ್ತು ಈ ಸೂರ್ಯ ಚಂದ್ರರ ರಾಶಿ ಅಲ್ಲ, ಈ ಮಕರ ಮತ್ತು ಕುಂಭ ರಾಶಿಯವರಿಗೆ ಕುಜ ದೋಷವೇ ಬರೋದಿಲ್ಲ ಅನ್ನುವಷ್ಟರ ಮಟ್ಟಿಗೆ ಜ್ಯೋತಿಷಾಸ್ತ್ರ ಹೇಳುತ್ತೆ. ಅಂದ್ರೆ ಅಷ್ಟು ಮಹತ್ವದ ರಾಶಿ ಇದು ಮಕರ ಮತ್ತು ಕುಂಭ. ಇವೆರಡಕ್ಕೆ ಅಧಿಪತಿ ಶನಿ. ಇದು ಉತ್ತರ ದಿಕ್ಕಿನ ಸಂಕೇತ. ಹಾಗಾಗಿ ಉತ್ತರ ದಿಕ್ಕಿನ ಸಂಕೇತವಾದ ಈ ರಾಶಿಗೆ ಸೂರ್ಯ ಬಂದ ಕೂಡಲೇ ಎಲ್ಲ ಕಾರ್ಯಕ್ರಮಗಳು ಕೂಡ ಉತ್ತರೋತ್ತರ ಅಭಿವೃದ್ಧಿ ಆಗುತ್ತೆ. ಜ್ಯೋತಿಷ್ಶಾಸ್ತ್ರ ನೀವು ನೋಡಿ ಹೇಳುವಾಗ ಎಲ್ಲ ನೋಡಿದ ಮೇಲೆ ಹೇಳ್ತಾರೆ, ಎಲ್ಲ ಮಕರ ಸಂಕ್ರಮಣದಿಂದ ನಿಮಗೆ ಮುಂದೆ ಚೆನ್ನಾಗಿದೆ. ಅಲ್ಲ, ಕೆಲವರಿಗೆ ಅದು ದೋಷ ಗ್ರಹಗತಿಗಳ ಮೇಲೆ ಬೇರೆ ವಿಚಾರ ಅಂತೂ ಹೆಚ್ಚು ಕಮ್ಮಿಯಾಗಿ ಹೇಳುವಾಗ ನಿಮಗೆ ಮುಂದೆ ಉತ್ತರೋತ್ತರ ಅಭಿವೃದ್ಧಿ ಆಗುತ್ತೆ ಅಂತ ಹೀಗೆ ಹೇಳತಕ್ಕಂತಹ ಒಂದು ಸಂಪ್ರದಾಯ. ಹಾಗಾಗಿ ಈ ಮಕರ ರಾಶಿಗೆ ಬಂದಾಗ, ಯಾಕೆಂದರೆ ಗುರುವಿನ ಮನೆಯಿಂದ ಮಕರಕ್ಕೆ ಬರ್ತಾನೆ, ಧನುರಾಶಿಯಿಂದ ಧನು ಮತ್ತು ಮೀನ ಇವೆರಡೂ ಕೂಡ ಗುರುವಿನ ಮನೆ, ಆ ಗುರುವಿನ ಮನೆಯಿಂದ ಶನಿಯ ಮನೆಗೆ ಬರ್ತಾನೆ. ಆಗ ಸೂರ್ಯ ಅಲ್ಲಿಗೆ ಬರುವಾಗ, ಮಗನ ಮನೆಗೆ ಬರುವಾಗ ಮಗನಿಗೆ ಅಪ್ಪ ಬರ್ತಾನೆ ಅಂದರೆ ಎಷ್ಟು ಸಂತೋಷ ಅಂದರೆ ಎಲ್ಲರಿಗೂ ಒಳ್ಳೆಯದನ್ನು ಉಂಟಾಗಲಿ ಅಂತ ಮಾಡ್ತಾನಂತೆ. ಹಾಗಾಗಿ ಅಂತಹ ಪವಿತ್ರವಾದ ಮಕರ ಸಂಕ್ರಮಣ. ಎಳ್ಳು ಬೆಲ್ಲ ನಿಮಗೆ ಗೊತ್ತೇ ಉಂಟು, ಯಾಕೆಂದರೆ ಬೆಲ್ಲಕ್ಕೆ ಅಭಿಮಾನಿ ದೇವತೆಗಳು ವಾಯುದೇವರು, ಬೆಲ್ಲಕ್ಕೆ ಅಭಿಮಾನಿ ದೇವತೆಗಳು ವಾಯುದೇವರು. ಎಳ್ಳು ಪರಮಾತ್ಮನ ರೋಮಕೂಪಗಳಿಂದ ಹುಟ್ಟಿರತಕ್ಕಂತಹದ್ದು, ಹಾಗಾಗಿ ಪರಮಾತ್ಮನ ಪೂರ್ಣ ಸನ್ನಿಧಾನ. ಹಾಗಾಗಿ ಹರಿ ಮತ್ತು ವಾಯುದೇವರು ಒಂದುಗೂಡಿದರೆ ಎಲ್ಲ ಕಾರ್ಯಕ್ರಮಗಳು ಕೂಡ ಉತ್ತರೋತ್ತರ ಅಭಿವೃದ್ಧಿಯಾಗುತ್ತೆ ಅನ್ನುವುದಕ್ಕಾಗಿ ಎಳ್ಳು ಬೆಲ್ಲ ಅನ್ನೋದನ್ನು ತಿಂದು ಒಳ್ಳೆ ಮಾತನಾಡಿ ಅನ್ನತಕ್ಕಂತಹ ಮಾತಿಗೆ ಒಂದು ಸರ್ವಶ್ರೇಷ್ಠವಾಗಿರತಕ್ಕಂತಹ ಒಂದು ಸಮಯ ಅಂತ. ಹಾಗಾಗಿ ಇಂತಹ ಸಮಯದಲ್ಲಿ ನಾವು ಬಂದಿದ್ದೇವೆ. ಮತ್ತೆ ಪರ್ವಕಾಲ ಯಾವಾಗ ಮಕರ ರಾಶಿಯನ್ನು ಬಿಟ್ಟು ಧನುರಾಶಿಯನ್ನು ಬಿಟ್ಟು ಮಕರ ರಾಶಿಗೆ ಪ್ರವೇಶ ಮಾಡ್ತಾನೆ, ಹಗಲು ಜಾಸ್ತಿ ರಾತ್ರಿ ಕಮ್ಮಿ, ಸೂರ್ಯನ ಪಥ ಬದಲಾಯಿಸುವಂತಹ ದಿನ ಇವತ್ತು. ಅಂತಹ ಸರ್ವಶ್ರೇಷ್ಠವಾಗಿರ್ತಕ್ಕಂಥ ದಿನ. ಮನುಷ್ಯನಲ್ಲಿ ಬೆಳವಣಿಗೆ, ಜ್ಯೋತಿಷಾಸ್ತ್ರ ಹೇಳ್ತದೆ, ಮನುಷ್ಯನಲ್ಲಿ ಬೆಳವಣಿಗೆ ಪೂರ್ತಿ ವಿಕಸನಗೊಳ್ಳುವ ಕಾಲಂತೆ.
ಇಲ್ಲಿ ತನಕ ಏನಾಗುತ್ತೆ, ಸ್ವಲ್ಪ ಹಂಗೆ ಇರ್ತಾನೆ. ಜಾತಕ ಎಲ್ಲ ನೋಡಿ ಏನು ಮಗ ಓದೋದೇ ಇಲ್ಲ. ಆಗ ನೋಡಿ ಜಾತಕ ಎಲ್ಲ ನೋಡಿ ಹೇಳ್ತಾರೆ, ನೋಡಿ ಮಕರ ಸಂಕ್ರಾಂತಿಯ ನಂತರ ಮತ್ತೆ ಒಳ್ಳೆ ಅಭಿವೃದ್ಧಿ ಆಗುತ್ತೆ. ಅದು ಹೆಂಗೆ ಅಭಿವೃದ್ಧಿ ಆಗುತ್ತೆ? ಪ್ರತಿಯೊಬ್ಬರ ಮನಸ್ಸನ್ನ ವಿಕಸನಗೊಳ್ಳಿಸುವ ಕಾಲ ಈ ಕಾಲ. ಹಾಗಾಗಿ ಮಕರ ಸಂಕ್ರಾಂತಿಗೆ ಅನೇಕ ಕಾರಣಗಳನ್ನು ಹೇಳ್ತಾರೆ. ಅಂತೂ ಇಂತಹ ಮಕರ ಸಂಕ್ರಾಂತಿಯಲ್ಲಿ ನಾವು ಸೇರಿರ್ತಕ್ಕಂಥದ್ದು ಎಷ್ಟೋ ಒಂದು ಪರ್ವಕಾಲದ ಒಂದು ಔಚಿತ್ಯ. ಇಲ್ಲಿ ಮುಖ್ಯವಾಗಿ ನರಹರಿ ತೀರ್ಥರ ಆರಾಧನೆಯ ಬಗ್ಗೆ ಎರಡು ಮಾತುಗಳನ್ನು ತಿಳಿದುಕೊಳ್ಳೋಣ. ನರಹರಿ ತೀರ್ಥರ ಬಗ್ಗೆ ನೀವು ನೋಡ್ತಾ ಹೋದರೆ ಬಹಳ ಉಲ್ಲೇಖಗಳು ಸಿಗುವುದಿಲ್ಲ.